karnataka ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರೇ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯನವರೇ, ಅಸೆಂಬ್ಲಿ ಇರೋದು ಜನಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ, ಅದಕ್ಕೆ ಪರಿಹಾರ ಕೊಂಡ್ಕೊಳ್ಳಿಕ್ಕೆ. ಅವರವ್ರ ಎಮ್ ಎಲ್ ಎಗಳು ಅವರ ಕ್ಷೇತ್ರದಲ್ಲಿ ಇನ್ನೇನು ಸಮಸ್ಯೆಗಳಾಗಿದೆ, ಗ್ರಾಂಟ್ಸ್ ಏನು ಬೇಕಾಗಿದೆ, ಡೆವಲಪ್ಮೆಂಟ್ ಏನು ಬೇಕಾಗಿದೆ, ಅಭಿವೃದ್ಧಿ ಬೇಕಾಗಿದೆ ಅಂತ. ಬಟ್ ಇಲ್ಲಿ ನನಗೆ ಆಶ್ಚರ್ಯವಾದಂಥ ಒಂದು ಸಂಗತಿ ಏನಂತಂದರೆ, ಒಬ್ಬ ಶಾಸಕ ತನಗೆ ಭಯ ಆಗಿದೆ, ತನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ, ತಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಪೊಲೀಸರಿಗೆ. ಪೊಲೀಸರನ್ನು ಪ್ರಶ್ನೆ ಮಾಡೋ ಅಂತ ನಾಗರಿಕರಿದ್ದಾರೆ, ಎಮ್ ಎಲ್ ಎನ ಪ್ರಶ್ನೆ ಮಾಡ್ತಾರೆ, ಸಿ ಎಂನ ಪ್ರಶ್ನೆ ಮಾಡ್ತಾರೆ, ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡ್ತಾರೆ. ತುಂಬ ಖುಷಿ ಆಯಿತು ಇದನ್ನು ಕೇಳಿ. ಯಾಕೆ ಅಂತಂದರೆ ಈ ದಿನಕ್ಕೋಸ್ಕರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಹಿಂದೆ ನಮಗೆ ಸ್ವಾತಂತ್ರ್ಯ ಹೋರಾಟ ಕೊಟ್ಟಂಥ ಮತ್ತು ಅವ್ರ ಜೀವನ ಮಾನನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟಂಥ ವ್ಯಕ್ತಿಗಳಾಗಿರ್ಬೋದು, ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ರು ಒಬ್ಬ ಸಾಮಾನ್ಯ ವ್ಯಕ್ತಿ ಧ್ವನಿ ಚರ್ಚೆ ಆಗಬೇಕು ಅಂತ. ನಿನ್ನೆ ಚರ್ಚೆ ಆಗಿದೆ, it's a great day. But ಇದರಲ್ಲಿ ಒಂದಷ್ಟು I think ಒಬ್ಬ ಎಮ್ ಎಲ್ ಎ ಜನಪ್ರತಿನಿಧಿಯಾಗಿ ಅಸೆಂಬ್ಲಿನಲ್ಲಿ ಬಿಹೇವ್ ಮಾಡಬೇಕು ಅನ್ನೋದು ಮರ್ತೋಗಿ ಒಂದು ಗೂಂಡಾ ರೀತಿನಲ್ಲಿ ಮಾತಾಡಿರೋದು, ಸುಳ್ಳು ಆರೋಪಗಳು ಮಾಡಿರೋದು. I am writing it to, ನಾನು ಈ ಮೂಲಕ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ತಪ್ಪು ಮಾಡಿದರೆ ನಮ್ಮ ಮೇಲೆ ಕೂಡ ಕಾನೂನು ಕ್ರಮ ಆಗ್ಬೋದು, ಏನು ದೊಡ್ಡ ವಿಚಾರ ಏನಲ್ಲ. ನಾವು ಧ್ವನಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಎಮ್ ಎಲ್ ಎ ವಿಶ್ವನಾಥ್ ಬಗ್ಗೆ ನಾವು ಧ್ವನಿ ಮಾಡಿದರೆ, sorry M L A Vishwanath Reddy, ಆತ ರೆಡ್ಡಿ ಜನಾಂಗದವನು. ಸೊ ನಾವು ಧ್ವನಿ ಮಾಡಿದರೆ ಒಬ್ಬ ಎಮ್ ಎಲ್ ಎ ಘಂಟಾಘೋಷವಾಗಿ ಇನ್ನೂರು ಗಾಡಿಗಳನ್ನು, ಇನ್ನೂರು ಗಾಡಿಗೆ ಪೆಟ್ರೋಲ್ ಎಲ್ಲಿಂದ ಬರುತ್ತೆ, ಇನ್ನೂರು ಗಾಡಿ ಎಲ್ಲಿಂದ ಬರುತ್ತೆ, ಇನ್ನೂರು ಗಾಡಿ ಅಂತ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಇನ್ನೂರು ಗಾಡಿ ಅಂತ ಹೇಳದೆ ಬೆದರಿಕೆ ಅಲ್ವಾ ಇದು? ಹೋಗಿ ಬಂದಿದ್ದಾನೆ. ಈತ ಮಾತ್ರ ಗೂಂಡಾಗಳ ರೀತಿ ನಡವಳಿಕೆ ನಡ್ಕೊಂಡಿದ್ರೆ ಒಂದು ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ, ಸರ್ಕಾರ ರಚನೆ ಮಾಡೋ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಒಂದು ಗೂಂಡಾ ರೀತಿ ಇನ್ನೂರು ಗಾಡಿಗಳನ್ನ ತಗೊಂಡೋಗಿ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ ಬಂದಂಥ ವ್ಯಕ್ತಿ ಭಯ ಬಿದ್ದಿದ್ದಾನೆ ಅಂತಂದರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ. ಅಫ್ಕೋರ್ಸ್ ಅವನ ಪ್ರಕಾರ ನಾನು ಅವನು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ, it doesn't divert deserve to be to given a minimum respect. ನಕಲಿ ಲಾಯರ್ ಅಂತ ಆತ ಹೇಳಿದ್ದಾನೆ. I am filing a complaint to speaker, honourable speaker U T Khader ಅವ್ರಿಗೆ. ಏನಂತ ಅಂತಂದರೆ, ಈತ ನನ್ನನ್ನು ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು. ಎರಡನೇದಾಗಿ ಮೂರನೇ ಕಣ್ಣು ತೆಗೆದು ಭಸ್ಮ ಮಾಡಿ ಅಂತ ಹೇಳಿದ್ದಾನೆ ಹೋಮ್ ಮಿನಿಸ್ಟ್ರಿಗೆ.
ಎಲ್ಲರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ. That's a beauty of democracy. ನಮ್ಮ ದೇಶದ ಪ್ರಜಾತಂತ್ರದ ಬ್ಯೂಟಿನೇ ಪ್ರಶ್ನೆ ಮಾಡೋದು. ಪ್ರಶ್ನೆನೇ ಮಾಡಬಾರ್ದು ಅಂತಂದರೆ ನಾವು ಯಾವುದು ನಾರ್ತ್ ಕೊರಿಯಾದಲ್ಲೋ ಸಿಂಗಾಪುರಲ್ಲೋ ಯಾವುದು ಮಿಡಲ್ ಈಸ್ಟ್ ಕಂಟ್ರಿಗಳಲ್ಲೋ ನಾವು ಬದುಕ್ತಾ ಇದ್ದೀವೋ ಅನ್ನೋ ಭಾಸ ಆಗುತ್ತೆ. ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂಥ ವ್ಯಕ್ತಿಗಳು ಒಂದು ಬ್ಯೂಟಿಫುಲ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಆರ್ಟಿಕಲ್ ಹತ್ತೊಂಬತ್ತು ಹೇಳುತ್ತೆ ನಾವು ಯಾರನ್ನ ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು, ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ, ರಾಷ್ಟ್ರಪತಿ. ಅಫ್ಕೋರ್ಸ್ ಡೆಲ್ಲಿನಲ್ಲಿ ಹದಿನೈದು ಕೋಟಿ ಸಿಕ್ಕಾಕೊಂಡಂಥ ಯಶವಂತ್ ವರ್ಮಾ ಅನ್ನೋ ಹೈಕೋರ್ಟ್ ಜಡ್ಜನ್ನು ಕೂಡ ನಾವು ಪ್ರಶ್ನೆ ಮಾಡುವಂಥ ಅಧಿಕಾರ ಈ ದೇಶದ ಸಂವಿಧಾನ ಕೊಟ್ಟಿದೆ. ಆ ಕಾನೂನು ತಿಳ್ಕೊಂಡು ಸಂವಿಧಾನ ಬಗ್ಗೆ ಗೊತ್ತಿದ್ದಿದ್ರೆ ಎಮ್ ಎಲ್ ಎ ವಿಶ್ವನಾಥ್ ಈ ಮಾತನ್ನು ಆಡ್ತಾ ಇರಲಿಲ್ಲ. ಹಾನರಬಲ್ ಸ್ಪೀಕರ್ ಅವರೇ, ನಾನು ನಿಮಗೆ ಒಂದು ದೂರನ್ನು ಕೊಡ್ತಾ ಇದ್ದೇನೆ. ಅಂಡ್ ಒಬ್ಬ ಶಾಸಕ ಸಂವಿಧಾನದ ದೇವಸ್ಥಾನ ಅನ್ನೋ ಜಾಗದಲ್ಲಿ ಸುಳ್ಳುಗಳನ್ನು ಹೇಳಿದ್ದಾನೆ, ನಕಲಿ ಲಾಯರ್ ಅಂತ ಹೇಳ್ತಾ ಇದ್ದಾನೆ. ನನ್ನ ಎಂಟೈರ್ ಸರ್ಟಿಫೈಡ್ ಕಾಪೀಸನ್ನು, ಆರ್ಡರ್ನ ನಿಮಗೆ ಕಳಿಸ್ತಾ ಇದ್ದೀನಿ. ಜೊತೆಯಲ್ಲಿ ಸರ್ಕಾರಕ್ಕೆ ಮೂರನೇ ಕಣ್ಣು ತೆಗಿ ಅಂತ ಹೇಳ್ತಾ ಇದ್ದಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಲಾಯರ್ ಜನಗಳ ಧ್ವನಿಯಾಗಿ ಒಂದು ಪ್ರಶ್ನೆ ಮಾಡಿದ್ರೆ ಅವನನ್ನು ಸರ್ಕಾರಿ ಮಿಷನರಿ ಬಳಸಿ ಮಟ್ಟ ಹಾಕುವ ಅನ್ನೋ ವ್ಯವಸ್ಥೆಗೆ ಬೇಡ್ಕೊಳ್ತಾ ಇದ್ದಾನೆ. Is begging before the government. So doctor B R ಅಂಬೇಡ್ಕರನ್ನ, ಈ ದೇಶದ ಸಂವಿಧಾನವನ್ನು ಸ್ವತಂತ್ರ ಕೊಟ್ಟಂಥ ಗಾಂಧಿ ಮತ್ತು ಅವರ ಒಂದು ಹಿಂಬಾಲಕರನ್ನು ಯಾರೇ ಸಪೋರ್ಟ್ ಮಾಡಿದರೂ ಕೂಡ ಈ ಎಮ್ ಎಲ್ ಎ ವಿಶ್ವನಾಥನ ಮಾತನ್ನು ಒಪ್ಪೋದಿಲ್ಲ. ನನಗಂತೂ ಸಿ ಸಿ ಎಂ ಸಿದ್ದರಾಮಯ್ಯನವರು ಫುಲ್ ನಕ್ಕಿರ್ತೀರ ನೀವು ನಿನ್ನೆ ಅಲ್ವಾ? ಜಗ್ಗು ಆಡಳಿತ ಕಾಂಗ್ರೆಸ್ ಅವರಂತೂ ಫುಲ್ ನಕ್ಕೊಂಡಿರ್ತೀರ ಅಲ್ವಾ? B J P M L A ಕರ್ಕೊಂಬಂದು ಭಿಕ್ಷೆ ಬಡಿಸ್ತಾ ಇದ್ದಾನೆ ಬೆದರಿಕೆ ಹಾಕೊಂಡು ಅಂತ. ಖಂಡಿತ ನಾನೇನೋ ಅವನ ಪ್ರಶ್ನೆ ಮಾಡಿದ್ ಬಿಟ್ರೆ ನಾವೇನು ಮಾಡಿಲ್ಲ. ವಿಶ್ವನಾಥ್ ರೆಡ್ಡಿಯನ್ನ, ನಾನೊಬ್ಬ ಒಕ್ಕಲಿಗ, ನನ್ನ ಜಾತಿ ವಿಚಾರ ಹೇಳೋಕ್ಕೋಗಲ್ಲ, ಆದರೆ ಬೆಂಗಳೂರು ಬಾಸ್ ಬ್ಯಾಂಕ್ ಬೆಂಗಳೂರನ್ನು ಕಟ್ಟಿದಂಥವ್ರು ಕೆಂಪೇಗೌಡರು. ನಾವು ಅವರ ವಂಶಸ್ಥರು ಅಂತ ನಾವು ಅನ್ಕೊಂತ ಇದ್ದೀವಿ. ಕೆಂಪೇಗೌಡರು ತಂದೆ ಎಪ್ಪತ್ತು ವರ್ಷಗಳ ಕಾಲ ಯಲಹಂಕವನ್ನು ಆಡಳಿತ ಮಾಡಿದ್ದಾರೆ. ಅಂಥ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವಿಶ್ವನಾಥ್ ರೆಡ್ಡಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾನೆ, ಮಿನಿಸ್ಟರ್ ಆಗಿದ್ದಾನೆ, ಬಿ ಡಿ ಎ ಚೇರ್ಮನ್ ಆಗಿದ್ದಾನೆ, ತಿರುಪತಿಗೆ ಡೈರೆಕ್ಟರ್ ಆಗಿದ್ದಾನೆ, ಆಂಧ್ರವ್ರನ್ನ ಬೆಳೆಸಿದ್ದಾನೆ, ರಿಯಲ್ ಎಸ್ಟೇಟ್ ಮಾಡಿದ್ದಾನೆ. ಇದೇ ಯಲಹಂಕ ಜಾಗದಲ್ಲಿ ಸಾಕಷ್ಟು ಪೊಲಿಟಿಕಲ್ ಮರ್ಡರ್ಸ್ ಆಗಿದೆ, ಸಾಕಷ್ಟು ದೊಡ್ಡ ಮಟ್ಟದ ಭೂ ಹಗರಣಗಳಾಗಿದೆ, ಸಾಕಷ್ಟು ದೊಡ್ಡ ಮಟ್ಟದ ಮಾಫಿಯಾನ ಮಾಫಿಯಾನ ಹುಟ್ಟಾಕಿದವನು ಇದೇ ವಿಶ್ವನಾಥ. ಇವನಿಗೆ ಅನಿಸುತ್ತೆ ಎಲ್ಲದನ್ನು ದುಡ್ಡಲ್ಲಿ ಕೊಂಡ್ಕೊಬೋದು ಅಂತ. ಕೆಲವೊಂದು ದುಡ್ಡಲ್ಲಿ ಕೊಂಡ್ಕೊಳಕ್ಕೆ ಆಗೋದಿಲ್ಲ, ಅದು ನಾನು ಕೂಡ. ಆಮೇಲೆ ನನ್ನ ಹೆಸರನ್ನೇ ಹೇಳದೆ ಚರ್ಚೆ ಹುಟ್ಟಾಕಿದ್ದಾನೆ ಅಂತಂದರೆ ಎಷ್ಟು ಭಯ ಇರಬೇಕು ಅನ್ನೋದು ನನಗೂ ಕೂಡ ಅನಿಸ್ತಾ ಇದೆ. ನಾವು ಯಾರು ಅನಾಥರಂತೂ ಅಲ್ಲ. We live in democracy, we believe in democracy and we demand justice in democracy. ನಾನು ಯು ಟಿ ಖಾದರ್ ಸಾಹೇಬ್ರಿಗೆ, speaker, honourable speaker of the assembly, I am writing a letter to you. ಇವ್ರು ಮಾತಾಡಿದ್ದು ಎಷ್ಟು ಸರಿ? ನಕಲಿ ಲಾಯರ್ ಅಂತ ಹೇಳಿದ್ರಲ್ಲ, ನಾನು ದಾಖಲೆ ಕಳಿಸ್ತಾ ಇದ್ದೀನಿ ಪೋಸ್ಟ್ ಮೂಲಕ. ನನಗೆ ಗೊತ್ತಿದೆ ನಿಮ್ಮ ಸಮಯ ತುಂಬ ಅತ್ಯಮೂಲ್ಯವಾದದ್ದು. ಇಂಥ ವಿಚಾರಗಳಿಗೆ ನಾವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಅಸೆಂಬ್ಲಿ ಅನ್ನೋದು ಒಂದು ದೇವಸ್ಥಾನ ಇದ್ದಾಗೆ ಚರ್ಚೆಗಳ ಅಭಿವೃದ್ಧಿ ಬಗ್ಗೆ ಆಗಬೇಕು, ಚರ್ಚೆಗಳು ಏರಿಳಿತ ಬಗ್ಗೆ ಆಗಬೇಕು. ಚರ್ಚೆ ನನ್ನ ಬಗ್ಗೆ ಆಗ್ತಾ ಇದೆ, ಅದು ನನ್ನನ್ನು ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತಂದರೆ it's a direct attack on democracy, it's a direct attack on constitution, it's a direct attack on the administration of republic ಅಂತ ನನಗನ್ಸುತ್ತೆ. ಸೊ ಇಂಥ ವ್ಯಕ್ತಿಗಳು ಬರೀ ಆತ ಸರ್ಕಾರಕ್ಕೆ ಬೆಕ್ ಭಿಕ್ಷೆ ಬೇಡಲಿಲ್ಲ, ಆತನನ್ನು ಕಾಪಾಡಿ ಅಂತ. ಸರ್ಕಾರ ಏನೂ ಮಾಡಲಿಲ್ಲ ಅಂದರೆ ಹುಡುಗರ ಕೈಲಿ ನುಗ್ಗು ಒಡೆಸ್ತೀನಿ ಅಂತ ಕೂಡ ಹೇಳಿದ್ದಾನೆ. The behaviours is not less than a goonda. ಒಂದು ಗೂಂಡಾನ ಬಿಹೇವಿಯರನ್ನು ಎಮ್ ಎಲ್ ಎ ವಿಶ್ವನಾಥ್ ಸ್ವತಃ ಅಸೆಂಬ್ಲಿಯಲ್ಲಿ ನೂರಾರು ಕ್ಯಾಮ್ರಾಗಳ ಮುಂದೆ ಕೋಟ್ಯಾಂತರ ಜನರ ನಡುವೆ ಮಾತಾಡಿದ್ದಾನೆ. I think this doesn't fit the vibrations of republican constitution. ಒಬ್ಬ ವ್ಯಕ್ತಿ ಗೂಂಡಾ ರೀತಿಯಲ್ಲಿ ಅಸೆಂಬ್ಲಿಯಲ್ಲಿ ಬೆದರಿಕೆ ಆಗ್ತಾನೆ, ನುಗ್ಗು ಒಡಿಸ್ತೀನಿ ಅಂತಂದರೆ ಡೆಫಿನೆಟ್ಲಿ it's A crime. ಇದರ ಬಗ್ಗೆ ತಾವು ಇದು ಕ್ರಮವನ್ನು ಜರುಗಿಸಲಿಕ್ಕೆ ನಾನೊಂದು ಪಿಟಿಷನನ್ನು ಬರಿತಾ ಇದ್ದೀನಿ. ನನಗೊತ್ತು ಅವನ ಮೇಲೆ ಏನು ಕೇಸ್ ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಅಸೆಂಬ್ಲಿಲಿ ಮಾತಾಡಿದ್ದಾನೆ, there is a protection. ಅವನೆಲ್ಲಾದರೂ ಮಾಧ್ಯಮದ ಮುಂದೆ ಮಾತಾಡಿದರೆ ಖಂಡಿತವಾಗಿ ಅವನನ್ನು ಕೋರ್ಟ್ ಎಳಿತಾ ಇದ್ದೆ. ನನಗೆ ಕೋರ್ಟು, ಪೊಲೀಸು, ಜೈಲು ಹೊಸದೇನಲ್ಲ, ಬಟ್ ಅವನಿಗೆ ಹೊಸದಿರ್ಬೋದು, ಯಾಕಂದರೆ ಬೆಕ್ಕು ಥರ ಹಿಂದೆ ಕೂತ್ಕೊಂಡು ಆಟ ಆಡಿಸ್ತಾನೆ. ವಿಶ್ವನಾಥ್, ನೀನು ಮಾಡಿರುವಂಥ ಕಳೆದ ಇಪ್ಪತ್ತು ವರ್ಷದಲ್ಲಿ ನಿನ್ನ ಅಕ್ರಮಗಳು, ಯಲಹಂಕದಲ್ಲಿ ನಡೆದಿರುವಂಥ ಪೊಲಿಟಿಕಲ್ ಮರ್ಡರ್ಸ್, ಮಾಫಿಯಾಗಳು, ನೀನು ನಡೆಸ್ತಾ ಇರುವಂಥ ರಿಯಲ್ ಎಸ್ಟೇಟು, ನಿನ್ನಿಂದ ಇರುವ ಬೇನಾಮಿ ವ್ಯಕ್ತಿಗಳು, ಆಂಧ್ರದ ಇನ್ವೆಸ್ಟರ್ಗಳು, ಓಕೆ, ತಿರುಪತಿ ಕನೆಕ್ಷನ್ನು, ಬಿ ಡಿ ಎನ್ಲಿ ತಾವು ಚೇರ್ಮನ್ ಆಗಿದ್ದಾಗ ಮಾಡಿದಂಥ ಸಾಕಷ್ಟು ವ್ಯವಹಾರಗಳ ರೂಪದಲ್ಲಿರುವ ಅವ್ಯವಹಾರಗಳು, ನೀನು ಮಾಡಿರುವಂಥ ಆಸ್ತಿ ಎಲ್ಲ ವಿವರ ಇದೆ. ಬೇಕು ಅಂದರೆ ಒಂದು ಕಾಪಿನ ಒಂದು ಕೆಲಸ ಮಾಡಿ ಸ್ಪೀಕರ್ ಸಾಹೇಬ್ರೆ. ಈತ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾನೆ, ನನ್ನ ನಕಲಿ ಲಾಯರ್ ಅಂದಿದ್ದಾನೆ, ನಾನು ಡಾಕ್ಯುಮೆಂಟ್ ಕಳಿಸ್ತಾ ಇದ್ದೀನಿ.
ಸರ್ಕಾರ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ಒಬ್ಬ ಅಡ್ವೊಕೇಟ್ ಆಗಿ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತು, ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ಒಂದು ವೈಬ್ರೇಷನ್ ಅಂತ. ಒಬ್ಬ ಸಿ ಎಂ ಅವರು ಲಾ ಓದಿದ್ದಾರೆ, ಅಡ್ವೊಕೇಟ್, ಅವ್ರಿಗೆ ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ವ್ಯವಸ್ಥೆ ಅಂತ ಗೊತ್ತಿದೆ. ಹಾಗಾಗಿನೇ ಸರ್ಕಾರ ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಪ್ರಶ್ನೆ ಮಾಡೋದನ್ನು ಬೀಗ ಹಾಕ್ಬಿಟ್ರೆ ಇಲ್ಲಿ ಕ್ರಾಂತಿ ಆಗುತ್ತೆ ಅಂತ ಅವ್ರಿಗೆಲ್ಲ ಗೊತ್ತಿದೆ. ಈ ಶಾಸಕ ಮಾಡುವಂಥ ಕೆಲಸವನ್ನು ನಾವ್ಯಾರು ಪ್ರಶ್ನೆ ಮಾಡಬಾರ್ದು, ಚಪ್ಪಾಳೆ ಹೊಡಿಬೇಕು ಅನ್ನೋ ಮನಸ್ಥಿತಿ ಇರುವಂಥ ಎಮ್ ಎಲ್ ಎ ವಿಶ್ವನಾಥನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಒಕ್ಕಲಿಗರು, ಬೆಂಗಳೂರು ನಾರ್ತು ಯಲಹಂಕ ಒಕ್ಕಲಿಗರು, ಇವನನ್ನು ಸೋಲಿಸಿ ಸೋಲಿಸ್ತೀವಿ. ಬೊಮ್ಮಾಯಿಗೆ ಹೇಳಿದ್ದೆ, ನಿನ್ನ ಮಗನ ಸೋಲಿಸ್ತೀವಿ ಅಂತ. ಸೋಲಿಸ್ವಿ ಶಿಗ್ಗಾವಿನಲ್ಲಿ. That's a power of the people. ಈಗ ಇದು ಜಗದೀಶ್ ಅನ್ನೋದಲ್ಲ voice, it's a voice of the public. karnataka ದ ಆರು ಕೋಟಿ ಕನ್ನಡಿಗರಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರ ವಾಯ್ಸ್ ನಾನು. ಇನ್ನು ನಲ್ವತ್ತು ಪರ್ಸೆಂಟ್ ವಿರೋಧ ಮಾಡ್ಬೋದು ಅಥವಾ ಅವ್ರಿಗೆ ಇಷ್ಟ ಇಲ್ದಿರ್ಬೋದು, that's a different matter. ನಾನು ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ಮತ್ತು ಮುಖ್ಯಮಂತ್ರಿಗಳು ಕೇಳೋದೇನು ಅಂತಂದರೆ, if you don't protect the inter ಏನೋ ಪೀಪಲ್ಸ್ ಇಂಟ್ರೆಸ್ಟು, ಜನರ ಇಂಟ್ರೆಸ್ಟನ್ನು ನೀವು ಪ್ರೊಟೆಕ್ಟ್ ಮಾಡಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಪ್ರಜಾಸತ್ತ ವ್ಯವಸ್ಥೆಗೆ ದ್ರೋಹ ಬಗ್ದಂಗೆ ಆಗುತ್ತೆ. I am sure ಧ್ವನಿಯನ್ನು ಅಡಗಿಸುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡಿದ್ ನಾವು ಅಷ್ಟೇ. ಮಾನ್ಯ ಹೋಮ್ ಮಿನಿಸ್ಟರ್ ಬಗ್ಗೆ ಹೇಳ್ತಾರೆ ಐನೂರು ಕೋಟಿ ನೀವು ಇಸ್ಕೊಂಡೆ ಅಂತ. ನಾನು ಹೇಳಿದ್ದು ಐನೂರು ಕೋಟಿ ಈಸ್ಕೊಂಡಿದ್ದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ, ಸ್ಪಷ್ಟೀಕರಣೆ ಕೊಡು ಅಂತ. ನೀವು ಸ್ಪಷ್ಟೀಕರಣೆ ಕೊಡಲಿಲ್ಲ, ನಾ ನೀವು ಸುಮ್ಮನೆ ಆದರೆ ನಾನು ಸುಮ್ಮನೆ ಆದೆ. ಲೆಕ್ಕ ಹಾಕೊಳ್ಳಿ, ಈ ವಿಶ್ವನಿಗೆ ಅಟ್ ಹತ್ಕೊಂಡಿರೋ ಮೆಣಸಿನ್ಕಾಯಿಗೆ ಎಲ್ಲರನ್ನೂ ಎಳಿತಾನೆ, ಡಿ ಕೆ ಶಿವಕುಮಾರ್ನ ಎಳಿತಾನೆ. ಡಿ ಕೆ ಶಿವಕುಮಾರ್ ಅವರು ನನ್ನ ಡಿ ಕೆ ಶಿವಕುಮಾರ್ ಅವರು ನಾವು ವ್ಯವಹಾರಗಳು ಮಾಡಿದ್ದೀವಿ, ಏನೋ ಅವ್ರ ಲೆವೆಲ್ ಇಲ್ಲ ಅಂದ್ರೂ ಕೂಡ ನಮ್ಮ ಲೆವೆಲಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಅವ್ರ ಜೊತೆ ಮಾಡಿದ್ದೀವಿ, ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು. ಬಟ್ ನಾವ್ಯಾರು ಅವರನ್ನು ಏನೋ ದ್ವೇಷ ಏನೋ ವಿರೋಧಿ ಅಂತ ಯಾವತ್ತೂ ನಾವು ಕನ್ಸಿಡರ್ ಮಾಡ್ಕೊಂಡಿಲ್ಲ. ಪ್ರಶ್ನೆ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡ್ತೀವಿ. ಸಿ ಎಂ ಸಿದ್ದರಾಮಯ್ಯನವ್ರ ಕೈಲಿ ಎಸ್ ಐ ಟಿ ಮಾಡಿಸಿದ್ದೀವಿ ಧರ್ಮಸ್ಥಳಕ್ಕೆ. Not a easy task. C M Siddaramaiah ಕೈಲಿ ಎಸ್ ಐ ಟಿ ಮಾಡಿಸೋ ಅಷ್ಟು ದೊಡ್ಡ ಸಣ್ಣ ವಿಚಾರನ. ಸೊ ಯು ಟಿ ಖಾದರ್ ಸಾಹೇಬ್ರಲ್ಲಿ ನಾವು ಮಾನ್ಯ ಸ್ಪೀಕರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದಂತ, I am sending a letter to you, ನನ್ನ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ತಾ ಇದ್ದೀನಿ. ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು, ಅದ್ರ ಬಗ್ಗೆ. ಎರಡನೇದಾಗಿ ಸರ್ಕಾರ ಮೂರನೇ ಕಣ್ ತೆಗಿಬೇಕು ಅಂತ ಬಳಸುವಂಥ ಭಾಷೆ ಅಂತ ಏನ್ರಿ ಅಂದರೆ, ಸಾಮಾನ್ಯ ಜನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಾಯ್ಸಾಕಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಈ ವ್ಯಕ್ತಿ. ಭಸ್ಮ ಅಂತಂದ್ರೆ ಏನು? ಆಮೇಲೆ ಮೂರನೇದಾಗಿ ಸರ್ಕಾರ ಏನು ಕ್ರಮ ತೆಗೆ ತಗೊಂಡಿಲ್ಲ ಅಂತಂದ್ರೆ ಹುಡುಗರನ್ನ ಬಿಟ್ಟು ನುಗ್ಗು ಓಡಿಸ್ತೀನಿ ಅಂತ ಹೇಳಿದಾನೆ. ನಮ್ಮ ರಿಯಾಕ್ಷನ್ ಬೇರೆ ಥರನೇ ಇರುತ್ತೆ ಬಿಡಿ ಅದಕ್ಕೆ. ಓಕೆ, ಯಾಕಂದರೆ ಈ ದೇಶದ ಸಂವಿಧಾನ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಅಧಿಕಾರ ಕೊಟ್ಟಿದೆ. ಅವ್ನು ನುಗ್ಗೋಡ್ಸೋ ಎಮ್ ಎಲ್ ಎನೇ ಆದರೆ ಅದಕ್ಕೆ ಉತ್ತರ ಕೊಡೋವಂಥ ತಾಕತ್ತು ನಮ್ಮಲ್ಲೂ ಇದೆ. ಅವನು ಒಕ್ಕಲಿಗರ ಬೆಲ್ಟಲ್ಲಿ ಒಬ್ಬ ರೆಡ್ಡಿ ಈ ಮಾತು ಮಾತಾಡ್ತಾನೆ ಅಂತಂದರೆ ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಒಕ್ಕಲಿಗರು ಇದೇ ಬೆಂಗಳೂರನ್ನು ಕಟ್ಟಿದ ಕೆಂಪೇಗೌಡನ ಒಕ್ಕಲಿಗರು ವಿಶ್ವನಾಥನ್ನ ಸೋಲಿಸ್ತಾರೆ. ಇದು ಇದು ಬರೆದಿಟ್ಕೋ ಒಂದು. ಎರಡನೇದು, ನುಗ್ಗು ಹೊಡೆಸ್ತೀನಿ ಅಂತಂದಲ್ಲ, ಅಸೆಂಬ್ಲಿಲಿ ಕೂತ್ಕೊಂಡು ಗೂಂಡಾ ರೀತಿ ಮಾತಾಡ್ತೀಯಲ್ಲೇನಪ್ಪ, ನಿನಗೆ ನಾಚಿಕೆ ಮಾನ ಮರ್ಯಾದೆ ನಿಲ್ವಾ? ಏನೇ ಸ್ಪೀಕರ್ ಸಾಹೇಬ್ರೆ, ನುಗ್ಗು ಹೊಡೆಸ್ತೀನಿ ಅಂತ ಹೇಳ್ದಂಥ ಸ್ಟೇಟ್ಮೆಂಟ್ ಮಾಡಿದಂಥ ಈ ವಿಶ್ವನಾಥನಿಗೆ, ನಕಲಿ ಲಾಯರಾದಂಥ ಈ ವಿಶ್ವನಾಥನಿಗೆ ದಾಖಲೆಗಳನ್ನು ಕಳಿಸ್ತಾ ಇದ್ದೀನಿ. ನೋಡೋಣ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ. ಆಮೇಲೆ ರಹೆಬಾತ್ ಆತನ ಅಲಿಗೇಷನ್ಸು, ಇನ್ನೂರು ಗಾಡಿ ಎತ್ಕೊಂಡು ಹೋಗ್ತೀನಿ ಅಂದಿದ್ದಕ್ಕೆ ಆತನ ವಿಚಾರ ಮಾತಾಡಬೇಕೇ ಹೋಯ್ತು ಧರ್ಮಸ್ಥಳದ ವಿಚಾರದಲ್ಲಿ. ಆಮೇಲೆ ಸಂಪೂರ್ಣವಾಗಿ ಸ್ಪೀಕರ್ ಸಾಹೇಬ್ರೆ, ಎಸ್ ಐ ಟಿ ತನಿಖೆಯನ್ನು ಅಡ್ಡಪಡಿಸಲಿಕ್ಕೆ ಈತ ಮಾಡಿದಂಥ ಷಡ್ಯಂತ್ರ ಇದೆಯಲ್ಲ, ಅದರ ವಿರುದ್ಧವಾಗಿ ನಮ್ಮ ಧ್ವನಿ ಆಯಿತು. ಎಸ್ ಐ ಟಿ ಮಾಡೋದು ಸರ್ಕಾರ, ಸರ್ಕಾರದ ಎಸ್ ಐ ಟಿಯನ್ನು ಗೌರವಿಸಬೇಕಾದ್ದು ಒಬ್ಬ ಎಮ್ ಎಲ್ ಎ ವಿಶ್ವನಾಥನ ಕೆಲಸ ಆಗಿತ್ತು. ಅದನ್ನು ಗೌರವಿಸದೆ ನಾನು ಇನ್ನೂರು ಗಾಡಿ ಕರ್ಕೊಂಡೋಗಿ ಥ್ರೆಟ್ನಿಂಗ್ ಮಾಡ್ತೀನಿ ಅಂತಂದ. ಹಾಗಾಗಿ ಸಾರ್ವಜನಿಕರ ಪರವಾಗಿ ಒಂದಷ್ಟು ಗುಂಬೇಕಾಯಿತು, ಗುಮ್ಮಿದ್ದೀವಿ. ಈಗ ತನ್ನ ಅಳಲನ್ನು, ತನ್ನ ಅಸಹಾಯಕತೆಯನ್ನು ಅಸೆಂಬ್ಲಿಯಲ್ಲಿ ಹೇಳಿದ್ದಾನೆ. ಇವನೊಬ್ಬ ವೀಕ್ ಎಮ್ ಎಲ್ ಎ ಅಂತ ತಾನಾಗಿ ತಾನು ಪ್ರೂವ್ ಮಾಡ್ಕೊಂಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವನೇ ಸೋಲ್ತಾನೆ ಅಂತ ಅಸೆಂಬ್ಲಿನಲ್ಲಿ ಘಂಟಾಘೋಷವಾಗಿ ತಾನೇ ಬಹಿರಂಗಪಡಿಸ್ಕೊಂಡಿದ್ದಾನೆ. ಒಂದಂತೂ ನಿಜ, ಇದು ಪ್ರಜಾಪ್ರಭುತ್ವ. ಪ್ರಶ್ನೆ ಮಾಡೋದು, ಧ್ವನಿ ಮಾಡೋದು, ಸರ್ಕಾರನ ಪ್ರಶ್ನೆ ಮಾಡಿದ್ಮೇಲೆ ಒಬ್ಬ ಎಮ್ ಎಲ್ ಎ ಯಾವ ಲೆಕ್ಕ? ಅಭಿವೃದ್ಧಿ ಮಾತಾಡ್ಬೇಕು, ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾದಂಥ ಈತ ತನಗೆ ಅವಮಾನ ಆಗಿದೆ, ಫ್ಯಾಮಿಲಿಗೆ ಅವಮಾನ ಆಗಿದೆ ಅಂತ ಕೆಲಸ ಯಾಕಪ್ಪ ಮಾಡ್ತೀಯಾ? ಧರ್ಮಸ್ಥಳಕ್ಕೂ ನಿನಗೆ ಏನು ಸಂಬಂಧ? ನೀನೇನಾದರೂ ಅದಕ್ಕೆ ವಾಚ್ಮೆನ್ನ, ಅಥವಾ ನೀನೇನಾದರೂ ಅದಕ್ಕೆ ಎಸ್ ಪಿ ಜಿನ, ಅಥವಾ ನೀನೇನಾದರೂ ಪೊಲೀಸ? ಎಸ್ ಐ ಟಿ ಇದೆ, ಮಂಗಳೂರು ಎಸ್ ಪಿ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಕೋರ್ಟ್ ಇದೆ, ತನಿಖೆನ ಸರಿನೋ ತಪ್ಪೋ ಅಂತ ಕೇಳೋಕ್ಕೆ ಮಾಡ್ಕೊಳ್ತಾರೆ. ಅದು ಬಿಟ್ಟು ಗುಂಡಾ ರೀತಿ ನೀನು ಇನ್ನೂರು ಗಾಡಿ ತಗೊಂಡು ಹೋಗೋದು, ಅಸೆಂಬ್ಲಿನಲ್ಲಿ ಹುಡುಗರು ಬಿಟ್ಟು ಹೊಡೆಸ್ತೀನಿ ಅಂತ ಹೇಳ್ತೀಯ. ಎರಡೂ ಕೂಡ ನಿನ್ನ ಗೂಂಡಾ ಪ್ರವೃತ್ತಿ. It's not only ಧರ್ಮಸ್ಥಳದ ವಿಚಾರದಲ್ಲಿ ಗೂಂಡಾ ಪ್ರವರ್ತನೆ ಈತನ ಮಾಡಿಲ್ಲ, ಅಸೆಂಬ್ಲಿನಲ್ಲಿ ನೀವು ಹುಡುಗರು ಬಿಟ್ಟು ಹೊಡೆಸ್ತೀನಿ ಅಂತ ಹೇಳ್ದಂಥ ಈ ವಿಶ್ವ ತಾನೊಬ್ಬ ಗೂಂಡಾ ಅಂತ ಪ್ರೂವ್ ಮಾಡ್ಕೊಂಡಿದ್ದಾನೆ. ಪ್ರಜಾತಂತ್ರದಲ್ಲಿ ಗೂಂಡಾಗಳಿಗೆ ಜಾಗ ಇಲ್ಲ, ರೌಡಿಗಳಿಗೆ ಜಾಗ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಜಾಗ ನಾವು ತೋರಿಸ್ತೀವಿ. ಜೊತೆಯಲ್ಲಿ ಇನ್ನೊಂದು ವಿಶ್ವ, ನಿನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಸ್ಪೀಕರ್ ಅವ್ರು ಕಳಿಸ್ತೀನಿ. Not in first step, first step ಇವೆರಡಕ್ಕೆ ಬರಿತೀನಿ. ನಕಲಿ ಲಾಯರ್ ಅಂದಲ್ಲ, I present the documents before speaker. ಎರಡನೇದು, ನಾನು ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ ಸ್ಪೀಕರ್ಗೆ. ಅಲ್ಲ ರೀ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜನ ನುಗ್ಗು ಹೊಡಿತೀನಿ ಅಂತ ಹೇಳ್ತಾನೆ ಅವನು, ಇದ್ರ ಮೇಲೆ ಕ್ರಮ ಆಗಬೇಕು, ಸ್ಪೀಕರೇ ಜರುಗಿಸ್ಬೇಕು ಇದಕ್ಕೆ. Let me see what speaker is going to do it. ಎರಡನೇದಾಗಿ ಸ್ಪೀಕರ್ ಸಾಹೇಬ್ರೆ, ಈತನ ಅಕ್ರಮಗಳು, ಯಲಂಕಲ್ ನಡೆದಂಥ ಪೊಲಿಟಿಕಲ್ ಮರ್ಡರ್ಸ್ ಆಗಿರ್ಬೋದು, ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದೆ. We will write it you, okay, on a right time. ಅದ್ರ ಮೇಲೆ ನಿಮಗೆ ಸರಿ ಅನಿಸಿದ್ರೆ ಸರ್ಕಾರ, ರಾಜ್ಯ ಸರ್ಕಾರ ಈತನ ಮೇಲೆ ಒಂದು ಎಸ್ ಐ ಟಿನ ಸೆಟಪ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅಕ್ರಮ ಆ ದೊಡ್ಡ ಮಟ್ಟಕ್ಕಿದೆ.
ಸಮಯ ಸರಿಯಾದ ಸಮಯಕ್ಕೆ ಸ್ಪೀಕರ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗವರ್ನರ್ ಅವ್ರಿಗೆ ಈ ವಿಶ್ವನಾಥನ ಸಂಪೂರ್ಣ ಅಕ್ರಮಗಳನ್ನು ಪ್ರೆಸೆಂಟ್ ಮಾಡ್ತೇವೆ. ಅದಕ್ಕೆ ಮುಂಚೆ ಅಸ್ಲಂ ಅಸೆಂಬ್ಲಿನಲ್ಲಿ ಈ ಈ ವ್ಯಕ್ತಿ ನಡ್ಕೊಂಡಂಥ ರೀತಿ, ಅದಕ್ಕೆ ಮುಂಚೆ ಇನ್ನೂರು ಗಾಡಿಗಳು ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ಎಸ್ ಐ ಟಿನ ದಿಕ್ಕು ತಪ್ಪಿಸುವಂಥ ಕೆಲಸ, ಎರಡರ ಬಗ್ಗೆನೂ ಕೂಡ ಸ್ಪೀಕರ್ ಅವರು, ಮಾನ್ಯ ಸ್ಪೀಕರ್ ಅವರು ಮತ್ತು ಮುಖ್ಯಮಂತ್ರಿಗಳು ಕ್ರಮ ಜರುಗಿಸಬೇಕು. ಅಸೆಂಬ್ಲಿನಲ್ಲಿ ನುಗ್ಗು ಒಡೆಸ್ತೀನಿ ಅಂತ ಒಬ್ಬ ಗೂಂಡಾ ರೀತಿ ಹೇಳುವಂಥ ಒಬ್ಬ ಎಮ್ ಎಲ್ ಎ, ಅವನ ಮೇಲೆ ಸ್ಪೀಕರ್ ಸಾಹೇಬರು ಏನು ಕ್ರಮ ಜರುಗಿಸ್ತೀರಾ? ನಾವು ಕಾದು ನೋಡ್ತೀವಿ, ಅದಕ್ಕೆ ಕಂಪ್ಲೇಂಟನ್ನು ಕೊಡ್ತೀವಿ. We believe in constitution and we are in constitution. By the people, to the people, for the people ಅನ್ನೋದು ಬರೀ ಪಂಚ್ ಲೈನ್ ಅಲ್ಲ, ನಿಜವಾಗ್ಲೂ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರಿಗೆ, ನಮ್ಮ ಮೆಚ್ಚಿನ ಸಿದ್ದರಾಮಣ್ಣಂಗೆ ತುಂಬ thanks. Siddaramaiah, ಹೆಂಗೆ ನಡಗಿಸಿದ್ದೀನಿ ಅಲ್ಲ ಇವನನ್ನ, ಮೊನ್ನೆ ಯತ್ನಾಳು, ಇವತ್ತು ಎಮ್ ಎಲ್ ಎ ವಿಶ್ವ. ಗೂಂಡಾಗಳು ಅನ್ಕೊಂತಾರೆ, ಜನಗಳ ಮುಂದೆ ಸೊನ್ನೆ. ಓಟ್ ಹಾಕ್ಬೇಕಾದ್ರೆ ಬೆಗ್ ಮಾಡುವಂಥ M L A M L ಎಗಳು, ಎಂ ಪಿಗಳು ಗೆದ್ದ ಮೇಲೆ ಗೂಂಡಾಗಳಾಗಿರೋದನ್ನ ಮತ್ತೆ ಗೂಂಡಾಗಳಾಗಿ ಸೋತಿರೋದನ್ನು ನಾವೆಷ್ಟೋ ನೋಡಿದ್ದೀವಿ. ಧನ್ಯವಾದಗಳು karnataka, ಲವ್ you karnataka. ನಿಮ್ಮ karnataka ಕ್ಕೆ ನಾನು ಹೇಳೋದಿಷ್ಟೇ ಅಂದರೆ, ಆರು ಕೋಟಿ ಕನ್ನಡಿಗರ ಧ್ವನಿ ಅಲ್ಲಿ ಸೌಂಡ್ ಆಗಿದೆ. It's not about a Jagadish, it's a power of six crore people.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.